ರೋಡಲ್ಲಿ ನಿಂತು ಲಿಫ್ಟ್ ಕೇಳ್ತಾ ದೆವ್ವ, ಕಣ್ಣೀರಿಡ್ತಾ ಕಷ್ಟವನ್ನ ಹೇಳಿಕೊಳ್ತಾ ಈ ಕಲರ್ ದೆವ್ವ. ಯಾಕಂದ್ರೆ ಯಾದಗಿರಿಯಲ್ಲಿ ನಡು ರಸ್ತೆಯಲ್ಲಿ ಬೈಕ್ ಸವಾರರಿಗೆ ದೆವ್ವ ಪ್ರತ್ಯಕ್ಷವಾಗಿದೆ. ಹುಣಸಗಿ ತಾಲೂಕಿನ ಮಾಲನೂರು ಗ್ರಾಮದಲ್ಲಿ ದೆವ್ವವನ್ನ ಕಂಡಿದ್ದಾರೆ ಬೈಕ್ ಸವಾರರು. ದಾರಿಯಲ್ಲಿ ಈ ದೆವ್ವ ಕಣ್ಣೀರನ್ನ ಇಡ್ತಾ ಬೈಕ್ ಸವಾರರ ಬಳಿ ಬಂದಿದ್ಯಂತೆ. ಅಷ್ಟೇ ಅಲ್ಲದೆ ಯಾರೋ ಅಳ್ತಾ ಇರುವ ಶಬ್ದ ಕೇಳಿಸ್ತಿದ್ಯಲ್ಲ ಅಂತ ಬೈಕಲ್ಲಿ ಹೋಗ್ತಾ ಇದ್ದಂತ ಸವಾರರು ಕೂಡ ನಿಲ್ಲಿಸಿದ್ದಾರೆ. ಆಗ ದಾರಿ ಮಧ್ಯದಲ್ಲಿ ಅಳುತ್ತಾ ನಿಂತಿರುವ ದೆವ್ವವನ್ನ ಕಂಡು ಬೈಕ್ ಸವಾರರು ಫುಲ್ ಶಾಕ್ ಆಗಿದ್ದಾರೆ. ಅವರು ಮಾಲೂರಿನಿಂದ ತಾಳಿಕೋಟೆಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಈ ದೆವ್ವವನ್ನ ಕಂಡು ಫುಲ್ ಶಾಕ್ ಆಗಿದ್ದಾರೆ. ದೆವ್ವದ ದೃಶ್ಯ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಬೈಕ್ನಲ್ಲಿ ಹೋಗ್ತಾ ಬಿಳಿ ಸೀರೆ ಬದಲು ಕಲರ್ಫುಲ್ ಸೀರೆಯನ್ನ ಉಟ್ಕೊಂಡು ಈ ದೆವ್ವ ಕಾಣಿಸಿಕೊಂಡಿದೆ. ಮೊಬೈಲ್ನಲ್ಲಿ ವಿಡಿಯೋ ಮಾಡೋವರೆಗೂ ಪೋಸ್ ಕೊಡ್ತಾ ಹಾಗಿದ್ರೆ ದೆವ್ವ ಇದು ರಿಯಲ್ ಗ್ರಾಫಿಕ್ಸ್ ಅನ್ನುವಂತ ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಯಾದಗಿರಿಯಲ್ಲಿ ದೆವ್ವದ್ದೇ ಭಾರಿ ಚರ್ಚೆ ಕೂಡ ಇದೀಗ ಆಗ್ತಾ ಇರುವಂತದ್ದು. ಬೈಕ್ ನಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಬೈಕ್ ಸವಾರರಿಗೆ ಯಾರೋ ಅಳ್ತಾ ಇರುವಂತ ಶಬ್ದ ಕೇಳಿಸುತ್ತೆ. ಯಾರೋ ಅಳ್ತಿದ್ದಾರಲ್ಲ ಅಂತ ಬೈಕ್ ನಿಲ್ಸಿ ನೋಡಿದ್ರೆ ದೆವ್ವ ಪ್ರತ್ಯಕ್ಷ ಆಗಿದೆ.